ಈ ಇಡೀ ಧರ್ಮಸ್ಥಳದ ಷಡ್ಯಂತ್ರ ಪ್ರಕರಣ ಇದೆಯಲ್ಲ, ಇದು ರಾಜ್ಯವನ್ನು ದಾಟಿ ಬೇರೆ ರಾಜ್ಯಗಳಿಗೂ ಕೂಡ ವ್ಯಾಪಿಸ್ಕೊಂಡಿತ್ತು. ಅಲ್ಲೂ ಕೂಡ ಈ ಷಡ್ಯಂತ್ರ ನಡೆದಿತ್ತು ಅನ್ನೋದು ಗೊತ್ತಾಗಿತ್ತು. ನಾವು ಅಲ್ಲೂ ಕೂಡ ಬಿಡದೆ ಈ ಇನ್ವೆಸ್ಟಿಗೇಷನ್ ಅನ್ನ ಫಾಲೋ ಅಪ್ ಮಾಡಿದ್ವಿ. ಕೇವಲ ಧರ್ಮಸ್ಥಳ ಮಾತ್ರ ಅಲ್ಲ, ಅದರ ಹೊರತಾಗಿ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಅನೇಕ ಕಡೆಗಳಲ್ಲಿ ಈ ಷಡ್ಯಂತ್ರವನ್ನ ಮಾಡಿದ್ರು ಅನ್ನುವಂತಹ ವಿಚಾರ ಈಗಾಗಲೇ ಗೊತ್ತಾಗಿರುವಂತಹ ವಿಚಾರ. ಅಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಮಾಡಿದ್ವಿ. ಅದರ ಜೊತೆ ಜೊತೆಯಲ್ಲಿ ದೂರನ್ನೇ ಈಗ ವಾಪಸ್ ಪಡೆಯೋದಕ್ಕೆ ಇಡೀ ಗ್ಯಾಂಗ್ ಈಗ ಹೊರಟಿದೆ. ಧರ್ಮಸ್ಥಳ, ತಮಿಳುನಾಡು, ದೆಹಲಿ, ಕೇರಳದಲ್ಲೂ ಕೂಡ ತನಿಖೆ. ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಂತಂದ್ರೆ ಅದು ರಿಪಬ್ಲಿಕ್ ಕನ್ನಡದ ಇನ್ವೆಸ್ಟಿಗೇಷನ್. ದೂರನ್ನೇ ವಾಪಸ್ ಪಡೆಯೋದಕ್ಕೆ ಈಗ ಈ ಗ್ಯಾಂಗ್ ಮುಂದಾಗಿದೆ. ಕೇವಲ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ ಈ ಷಡ್ಯಂತ್ರ ನಡೆದಿರೋದು, ಇದರ ಪ್ಲಾನಿಂಗ್, ಪ್ಲಾನ್ ಆಫ್ ಆಕ್ಷನ್ ಯಾವ ರೀತಿ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ, ಅದರ ಹೊರತಾಗಿ ಕೇರಳ, ಅದರ ಜೊತೆಯಲ್ಲಿ ತಮಿಳುನಾಡು, ಎಲ್ಲಾ ಕಡೆಗಳಲ್ಲೂ ಕೂಡ ಈ ಗ್ಯಾಂಗ್ ಸಂಚಾರವನ್ನ ಮಾಡಿತ್ತು. ನಾವು ಕೂಡ ಅಲ್ಲೂ ಕೂಡ ಹೋಗಿ ತಮಿಳುನಾಡಲ್ಲಿದ್ದಂತ ಚಿನ್ನಯ್ಯನ ಪತ್ನಿ ಆಗಿರ್ಬೋದು, ಅದರ ಜೊತೆ ಜೊತೆಯಲ್ಲಿ ಯಾರನ್ನೆಲ್ಲ ಆತ ಸಂಪರ್ಕ ಮಾಡಿದ, ಯಾರ ಸಂಪರ್ಕದಲ್ಲಿ ಆತ ಇದ್ದ, ಇದೆಲ್ಲವನ್ನೂ ಕೂಡ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ವಿ. ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಂತಂದ್ರೆ ಅದು republic kannada ಅನ್ನುವಂಥ ರೀತಿಯಲ್ಲಿ ಈಗ ಮಾತಾಡುವಂತಾಗಿದೆ. ಯಾಕಂದ್ರೆ ಪ್ರತಿಯೊಂದು ಎಳೆಯನ್ನು ಕೂಡ ಬಿಡದಂತೆ ನಿಮ್ಮ ಮುಂದೆ ತೋರಿಸಿದ್ವಿ. ಅದು ಆರಂಭದಿಂದ ಅನನ್ಯ ಭಟ್ ಅವರ ಕಟ್ಟು ಕತೆ ಆಗಿರ್ಬೋದು, ಆಕೆಯ ಅಸಲಿ ಹೆಸರು ಅನನ್ಯ ಭಟ್ ಅಲ್ವೇ ಅಲ್ಲ, ವಾಸಂತಿ ಅಂಥದ್ದೊಂದು ಕ್ಯಾರೆಕ್ಟರೇ ಇಲ್ಲ ಅನ್ನುವಂಥದ್ದಾಗಿರ್ಬೋದು. ಅದರ ಜೊತೆಯಲ್ಲಿ ಉಳಿದಂತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪಿತೂರಿಗಳು, ಯಾವೆಲ್ಲ ಕತೆಗಳನ್ನ ಕಟ್ಟೋದಕ್ಕೆ ಈ ಬುರುಡೆ ಗ್ಯಾಂಗ್ ಹೊರಟಿತ್ತು, ಆ ಎಲ್ಲಾ ಕತೆಗಳನ್ನ ಛಿದ್ರ ಛಿದ್ರ ಮಾಡಿದ್ದು ನಿಮ್ಮ republic kannada.
ನಮ್ಮ ಜೊತೆಯಲ್ಲಿ ಹಿರಿಯ ವಕೀಲರಾದ ಅಮೃತೇಶ್ ಅವರಿದ್ರು. ಅಮೃತೇಶ್ ಸರ್, ಈಗ ದೂರನ್ನೇ ವಾಪಸ್ ಪಡಿಲಿಕ್ಕೆ ಹೊರಟಿರೋದು ಒಂದ್ ಕಡೆ ಕಾನೂನಾತ್ಮಕ ಪ್ರಕ್ರಿಯೆಗಳು ಸರಿಯೇ, ಆದ್ರೆ ಇನ್ನಾದ್ರೂ ಈ ಧರ್ಮಸ್ಥಳದ ವಿಚಾರವಾಗಿ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇದ್ದ ಜನ ಈ ಬುರುಡೆ ಗ್ಯಾಂಗ್ ನ ಈ ನಡೆಯಿಂದ ಏನ್ ಅರ್ಥ ಮಾಡ್ಕೊಳ್ಬೇಕು ಅಂತ?
ಒಂದು ನಾನು ಹೇಳ ಹೇಳ ಬಯಸೋದಂದ್ರೆ, ಅದು ಒಂದಷ್ಟು ಮಟ್ಟಿಗೆ ತಪ್ಪಾದ್ರೂ ಆಗಬಹುದು. ಸಾಮಾಜಿಕ ಬಹಿಷ್ಕಾರ ಅಂತ ಒಂದಿದೆ, ಅದಕ್ಕೂ ಸಹ ನ್ಯಾಯಾಲಯದ ಬಾಗಿಲು ತಟ್ಟು ಬಿಡ್ತಾರೆ ಇವರು ಹೋಗಿ.
ಹ್ಮ್ ಹ್ಮ್ ಹ್ಮ್
ಈಗ ಆಗಿರದೇ ಇವರು ಸಾಮಾಜಿಕ ಪಲಾಯನ, ಸಾಮಾಜಿಕ ನ್ಯಾಯ ಕೊಡಿಸ್ಲಿಕ್ಕೆ ಸೌಜನ್ಯ ಹೋರಾ ನಕಲಿ ಹೋರಾಟಗಾರರು ಓಡಾಡಿ ಓಡಾಡಿ ಇವತ್ತೇನಾಗಿದ್ದಾರೆ, ದಿಕ್ಕು ತಪ್ಪದಲ್ಲೇ ಎಲ್ಲೆಲ್ಲೋ ಓಡ್ ಹೋಗಿದ್ದಾರೆ. ಇಂಥವ್ರನ್ನ ಸಿಕ್ಕರೆ ಏ ಪ್ರಚೋದನೆ ಮಾಡ್ತಾರೆ ಅಂತ ಹೇಳ್ಬೋದು. ಆದ್ರೆ ನೇರವಾಗಿ ಇವತ್ತು ನ್ಯಾಯ ಸಿಗಬೇಕು ಅಂದ್ರೆ ನ್ಯಾಯಾಲಯದಲ್ಲಿ ಬಹಳ ದಿನಗಳನ್ನ ನಾವು ಸಹ ಸವಿಸ್ಬೇಕಾಗುತ್ತೆ. ಇವತ್ತು ಅವ್ರುಗಳನ್ನ ಅರೆಸ್ಟ್ ಮಾಡಿ ಬಂಧನಕ್ಕೆ ಹಾಕಿ ಕೂಲಂಕುಷ ತನಿಖಾ ವರದಿಯನ್ನ ಸಾರ್ವಜನಿಕರ ಮುಂದೆ ಇಡಬೇಕಾಗಿದ್ದು ಕರ್ತವ್ಯ ಎಸ್ I T ಅದ್ದು. ಅದನ್ನ ಬಿಟ್ಟು ಎಸ್ I T ಅವರು ಬರೀ ಮನೆಗೆ ನೋಟಿಸ್ಗಳನ್ನ ಅಂಟಿಸ್ತಾ ಹೋದ್ರೆ ಏನೂ ಆಗೋದಿಲ್ಲ. ಈ ಮಧ್ಯದಲ್ಲಿ ಅವರು ಉಚ್ಚ ನ್ಯಾಯಾಲಯದ ಬಾಗಿಲನ್ನ ತಟ್ಟಿದ್ದಾರೆ. ಇವತ್ತು ನ್ಯಾಯಾಲಯದಲ್ಲಿ ಅದು ವಿಚಾರಣೆಗೆ ಬಂದಿದೆ. ಯಾವ ರೀತಿಯ ಆದೇಶ ಹೊರಗಡೆ ಬರುತ್ತೆ ಅಂತ ನಾವ್ಯಾರೂ ಸಹ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಎಲ್ಲೋ ಅವ್ರಿಗೆ ಒಂದು ಅನುಕೂಲ ಆಗ್ಬಿಟ್ರೆ ಪುನಃ ಎಲ್ಲರೂ ಮೇಲಕ್ಕೆ ಬಂದ್ಬಿಡ್ತಾರೆ. ಏನು ಎಲ್ಲಾ ಚಾನೆಲ್ಗಳಲ್ಲೂ ಬಂದು ನಿಂತ್ಕೊಂಡು ಹೇಳಲಿಕ್ಕೆ ಶುರು ಮಾಡ್ಬಿಡ್ತಾರೆ, ನೋಡಿ ನಾವು ಹಾಗೆ ಹೇಳಿದ್ದು ಹೀಗೆ ಹೇಳಿದ್ದು ಅಂತ. ಆದ್ರೆ ಆ ಎಸ್ I T ಎಂಬ ತನಿಖಾ ತಂಡದ ಮುಂದೆ ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಅವ್ರಿಗೆ ಇದಿಲ್ಲ, ಧೈರ್ಯ ಇಲ್ಲ.
ಹ್ಮ್
ನಾನು ನ್ಯಾಯಾಲಯದ ಬಗ್ಗೆ ಇವತ್ತೂ ನಂಬಿಕೆಯನ್ನು ಇಟ್ಟಿದ್ದೀನಿ, ಮುಂದೆನೂ ನಂಬಿಕೆ ಇಟ್ಟಿರ್ತೀನಿ. ನ್ಯಾಯಾಲಯದಿಂದ ಒಳ್ಳೆಯ ಆದೇಶ ಬರ್ತದೆ. ಒಂದು, ನೀವೆಲ್ಲರೂ ಬಂದು ಬಹಳ ಅಂದ್ರೆ ಒಂದು ಇನ್ವೆಸ್ಟಿಗೇಷನ್ ನೋಟಿಸ್ ಕೊಟ್ಟಿದ್ದಾರಪ್ಪ, ಅದಕ್ಕೆ ಹೋಗಿ ಹಾಜರಾಗಕ್ಕೆ ನಿಮಗೇನ್ ತೊಂದರೆ ಅಂತ ಕೇಳಬಹುದು. ನ್ಯಾಯಾಲಯದ ಒಂದು ಪ್ರಶ್ನೆಯನ್ನು ಹಾಕಿದಾಗ ಕಾಮನ್ ಆಗಿ ಎಲ್ಲರೂ ನಿಮಗೆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಉತ್ತರ ಕೊಡ್ರಿ ಹೋಗ್ರಿ ಅಂತಾರೆ. ಅದು ನ್ಯಾಯಾಲಯದ ಒಂದು ಪ್ರಕ್ರಿಯೆ ಒಳಗಡೆ ಬರ್ತದೆ. ಅದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ.
ಹ್ಮ್
ಇವತ್ತು ಏನು ಬರುತ್ತೆ ಅದನ್ನ ಆದೇಶವನ್ನ ನಾವು ಕಾಯ್ದು ನೋಡೋದು ಒಳ್ಳೇದು. ಈ ಮಧ್ಯದಲ್ಲಿ ಎಸ್ I T ಅವರಾದ್ರೂ ಸಹ ಅವರ ಕೆಲಸವನ್ನ ಚುರುಕು ಮಾಡಿ ಅವ್ರನ್ನ ತಕ್ಷಣ ಬಂಧಿಸಿ ಅವ್ರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು ಅಂತ ನಾನು ಮಾತ್ರ ಇವತ್ತೂ ಒತ್ತಾಯ ಮಾಡ್ತಾ ಇದ್ದೀನಿ.
ಹ್ಮ್ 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 ನೀವು ಸಾಮಾಜಿಕ ಬಹಿಷ್ಕಾರ ಅಂತಿದ್ರಿ sir, I don't know like till what extent it can go.
ಹಾಗೇನೆ
ಈಗ ತಿಮರೋಡಿ ಅವರನ್ನ ಗಡಿಪಾರು ಮಾಡಿ ಮತ್ತೊಂದು ಜಿಲ್ಲೆಗೆ ಅವರನ್ನ ಕಳಿಸಿದಾಗ ಅಲ್ಲೂ ಕೂಡ ಕೆಲವರು, ಅದು ನಂಬರ್ಸ್ ಕಮ್ಮಿ ಇರಬಹುದು, ಬಟ್ ಆ ಜಿಲ್ಲೆಗೆ ಸಂಬಂಧಪಟ್ಟವರ ಕೆಲವರು ಈ ಭಾಗಕ್ಕೆ ಬರೋದ್ ಬೇಡ, ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ಮಾತನಾಡಿದವರು, ಷಡ್ಯಂತ್ರ ಮಾಡಿದವರು ನಮ್ಮೂರಿಗೆ ಬರೋದ್ ಬೇಡ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು.
ಹೌದು
ಮೇ ಬಿ ಈ ರೀತಿಯ ಜಾಗೃತಿ ಇನ್ನೂ ಹೆಚ್ಚಾಗ್ಬೇಕಾ ಜನರಲ್ಲಿ ಅಂತ ಹೇಳಿ.
ಹೌದು, ಇದು ಜಾಗೃತಿ ಹೆಚ್ಚಾಗಬೇಕು. ಅವರು ಇದರಲ್ಲಿ ಯಾವ್ದೋ ಒಂದು ಜಿಲ್ಲೆಗೆ ಹೋದವರು ಅವ್ರು ಹಾಕಿದ್ರು, ಅವ್ರನ್ನ ಇಲ್ಲಿ ಈ ಜಿಲ್ಲೆಗೆ ಕಳಿಸ್ಬೇಡಿ, ಇಲ್ಲಿ ಕುಲುಷಿತ ಮಾಡ್ಲಿಕ್ಕೆ ಬಿಡಬಹುದು ಬೇಡ, ಅವ್ರು ಯಾವ್ದಾದ್ರು ಒಂದು ಅರಣ್ಯಕ್ಕೆ ಕರ್ಕೊಂಡೋಗಿ ಬಿಡಿ ಅಂದ್ರು. ಅಲ್ಲಿ ನಿಜವಾದ ಸಾಮಾಜಿಕ ನ್ಯಾಯ ಅವ್ರಿಗೆ ಸಿಗುತ್ತೆ. ಅಲ್ಲಿ ಆ ಕಾಡಿನಲ್ಲಿ ಯಾಕೆ ಬಿಡಿ ಅಂತ ಹೇಳ್ತೀನಿ ಅಲ್ಲಿ ಪ್ರಾಣಿ ಪಕ್ಷಿಗಳ ಜೊತೆಯಲ್ಲಿ ಅಲ್ಲಿ ನ್ಯಾಯ ಸಿಗುತ್ತೆ ಇವರಿಗೆ, ನಿಜವಾದ ನ್ಯಾಯ.
ಹ್ಮ್ ನಿಜ ನಿಜ ಸರ್. ಈಗ ಈಗ ನಡೀತಿರುವ ಪ್ರಕ್ರಿಯೆಗಳ ಬಗ್ಗೆನೇ ಮಾತನಾಡೋಣ ಸರ್. ಈಗ ಮತ್ತೊಂದು ಸುತ್ತಿನ ನೋಟಿಸ್ ಗಳನ್ನ ಅಂಟಿಸಲಾಗ್ತಾ ಇದೆ. ಇವ್ರ ವಾದ ಏನು, ನಾವೇನಾದ್ರೂ ವಿಚಾರಣೆಗೆ ಹಾಜರಾದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೆ ಅನ್ನೋ ಭಯ ಇದೆ, ನಮ್ಮನ್ನ ಸುಳ್ಳು ಕೇಸ್ಗಳಲ್ಲಿ ಫಿಟ್ ಮಾಡ್ಬಿಡ್ತಾರೆ ಅನ್ನೋ ಭಯ ಇದೆ, ಹೀಗಾಗಿ ಈ ಪ್ರಕರಣವನ್ನ ರದ್ದು ಮಾಡಬೇಕು ಅನ್ನೋ ವಾದವನ್ನ ಮಂಡಿಸ್ತಿದ್ದಾರೆ.
ಸರಿ,
ನಾನ್ ಮತ್ತೊಮ್ಮೆ ಕೇಳ್ತೀನಿ ಸರ್, ಹಿಂಗೆ ನಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೆ ಅನ್ನೋ ಭಯದಿಂದ ನೀವು ಕೇಸನ್ನ ರದ್ದು ಮಾಡಿ ಅನ್ನೋದಿದೆಯಲ್ಲ, ಇದು ಲೀಗಲಿ ಎಷ್ಟು ಸ್ಟ್ರಾಂಗ್ ಆದ ರೀಸನ್ ಆಗತ್ತೆ ಅಂತ ಹೇಳಿ.
ಇಲ್ಲ, ಕಾನೂನಿನ ಚೌಕಟ್ಟಿನೊಳಗೆ ಅವ್ರಿಗೊಂದು ಅವಕಾಶ ಇದೆ, ಇದು ಮಾಡಬಹುದು. ಆಗ್ಲಿ ಸರ್, ನಾನ್ ಕೇಳೋದು, ನಿಮ್ಮನ್ನ ಅರೆಸ್ಟ್ ಮಾಡಿದ್ರೆ ಏನ್ ತಕ್ಷಣ ನಾಳೆ ಬೆಳಿಗ್ಗೆನೆ ಗಲ್ಲಿಗೆ ಹಾಕ್ತಾರ? ಏನಿಲ್ಲ ತಾನೆ, ಬಂಧನಕ್ಕೊಳಗಾಗ್ತೀರಿ. ಅಲ್ಲೂ ನಿಮಗೆ ಜಾಮೀನು ತಗೊಳ್ಕೊಳ್ಳುವಂತ ಪ್ರಕ್ರಿಯೆ ಇದೆ, ನಿಮ್ಮ ವಕೀಲರುಗಳು ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ, ಮಾಡ್ಲಿ. ಆದ್ರೆ ನೀವು ಒಂದು ದಿನನೂ ಒಳಗಡೆ ಹೋಗ್ಲಿಕ್ಕೆ ನೀವು ತಯಾರಿಲ್ಲ. ಹೊರಗಡೆ ನಕಲಿ ಹೋರಾಟಗಾರರು ಏನ್ ಎಲ್ಲರಿಗೂ ಗೊತ್ತಾಗೋ ಹಂಗೆ ಹಾರಾಟ ಮಾಡ್ತೀರಿ ಹೊರತು ನಿಜವಾದ ಹೋರಾಟಗಾರರಲ್ಲ ಅಂತ ನೀವು ಈಗ ಆಲ್ರೆಡಿ ಎಕ್ಸ್ಪೋಸ್ ಆಗೋಗಿದ್ದೀರಿ.
ಹ್ಮ್
ಆದ್ರೆ ಜೈಲು ಒಳಗಡೆ ಒಂದ್ಸರಿ ಹೋದಾಗ ನಿಮಗೆ ಗೊತ್ತಾಗುತ್ತೆ. ಇವತ್ತು ನೀವು ಜುಡಿಷಿಯಲ್ ಕಸ್ಟಡಿಗೆ ಹೋಗಿ ಆವಾಗ ನಿಮಗೆ ನಿಜವಾದ ಜ್ಞಾನೋದಯ ಆಗುತ್ತೆ. ಹೊರಗಡೆ ನೀವು ಏನೇನು ಜನರನ್ನ ಮರುಳು ಮಾಡ್ಲಿಕ್ಕೆ ಹೋದ್ರಿ, ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ ಅಪನಂಬಿಕೆ ತರ್ಲಿಕ್ಕೆ ಹೋದ್ರಿ, ಅದಕ್ಕೆ ಆ ದೇವರು ನಿಮಗೆ ತಕ್ಕ ಶಾಸ್ತಿಯನ್ನು ಮಾಡುತ್ತೆ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಇದರ ಜೊತೆಗೆ ಕಾನೂನಾತ್ಮಕ ಕ್ರಮಗಳು ಮುಂದೇನೆಲ್ಲ ಆಗಬಹುದು ಅಂತ ಹೇಳಿ ಕೋರ್ಟ್ನಲ್ಲಿ ಈ ಅರ್ಜಿಯ ವಿಚಾರಣೆ ನಡೆಯೋದಿದೆ. ಸೊ ಯಾವ ರೀತಿಯಾದ ಬೆಳವಣಿಗೆಗಳು ಅಲ್ಲಿ ನಿರೀಕ್ಷೆ ಮಾಡಬಹುದು? ಅದ್ರ ಜೊತೆಗೆ ಈಗ ಎಸ್ I T ತನಿಖೆ ಆಲ್ಮೋಸ್ಟ್ ಜುಲೈನಿಂದ ನಡೀತಾ ಇರೋದು, ಇಲ್ಲಿವರೆಗೂ ಬಂದ್ ನಿಂತಿರೋದು, ಇದು ಮುಂದೇನಾಗಬಹುದು ಅಂತ ಹೇಳಿ.
ಇದು ಅಂದಾಜಿನ ಮೇಲೆ ಹೇಳುವಂಥದ್ದು, ಒಂದು ಗಾಳಿಲಿ ಗುಂಡು ಹೊಡೆದ ಹಾಗೆ.
ಹ್ಮ್ ಹ್ಮ್
ಇವತ್ತು ನ್ಯಾಯಾಲಯದಲ್ಲಿ, ಇವತ್ತು ಹೈಕೋರ್ಟ್ ನಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ನೀವು ಹೋಗ್ರಿ, ಅವ್ರ ಮುಂದೆ ಹಾಜರಾಗ್ರಿ, ಅವರು ಯಾವುದೇ ರೀತಿಯಲ್ಲಿ ಅವ್ರನ್ನ ಬಂಧನ ಮಾಡ್ದನೆ ಅವ್ರನ್ನ ವಿಚಾರಣೆ ಮಾಡಿ ಮನೆಗೆ ಕಳಿಸ್ರಿ ಅಂತನೂ ಬರ್ಬೋದು.
ಹ್ಮ್ ಹ್ಮ್
ಎರಡನೇ ಇದು, ನೀವು ಇಂಥ ತಾರೀಕಲ್ಲಿ ಹಾಜರಾಗ್ರಿ, ಅವ್ರಿಗೆ ಅದು ಸತ್ಯಾಸತ್ಯತೆಗಳು ಕಂಡು ಬಂದ್ರೆ ಮುಂದಿನ ಪ್ರಕ್ರಿಯೆಯನ್ನ ಅವ್ರು ಮಾಡ್ಕೊಳ್ಳಿ ಅಂತ ಆ ಎಸ್ ಐ ಟಿಗೆ ಬಿಡಬಹುದು.
ಹ್ಮ್
ಇಲ್ಲ ಇನ್ವೆಸ್ಟಿಗೇಷನ್ ಇದೇನ್ ಮಾಡ್ತಿದ್ರಿ ಇದನ್ನ ಸ್ಟೇ ಮಾಡಿ ಅಂತನೂ ಬಿಡಬಹುದು. ಇಲ್ಲೆಲ್ಲವೂ ಸಹ plan A, plan B, plan C, plan D ಇದ್ದ ಹಾಗೆ.
ಹ್ಮ್ ಹ್ಮ್.
ಇವತ್ತು ಅವ್ರ ಮುಂದೆ ಹೋಗಿ ಎಸ್ I T ಮುಂದೆ ಹಾಜರಾದಾಗ ಇವರುಗಳು ಕೇಳಿದ ಪ್ರಶ್ನೆಗಳಿಗೆ, ಎಸ್ I T ಅವರು ಕೇಳಿದ ಪ್ರಶ್ನೆಗಳಿಗೆ ಎಲ್ಲವೂ ಸರಿಯಾದ ಸಮಂಜಸವಾದ ಉತ್ತರವನ್ನು ಸಿಕ್ಕದ ಪಕ್ಷದಲ್ಲಿ, ಅಥವಾ ಇವರು ಇಂತಹ ಒಂದು ಪಿತೂರಿಯಲ್ಲಿ ಭಾಗಿಯಾಗಿದ್ದಾರೆ, ಇವರೇ ಮೂಲ ಕಾರಣಕರ್ತರು ಅಂತ ಹೇಳಿದ್ರಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಅಲ್ಲೂ ಸಹ ಜಾಮೀನಿಗೆ ಇವ್ರಿಗೆ ಅವಕಾಶ ಇದೆ, ಏನು ತಕ್ಷಣ ಒಳಗಡೆ ಕಳಿಸೋದಿಲ್ಲ. ಅಲ್ಲೂ ಸಹ ಕಾನೂನು ಪ್ರಕ್ರಿಯೆಯಲ್ಲಿ ನಿಮಗೆ.